ನಮಸ್ಕಾರ ನಮ್ಮೆಲ್ಲ ರೈತ ಬಾಂಧವರು, ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮ ನೋಡಿ. ನಾ ಇವತ್ತು ಹಾವೇರಿ ಆಕಳು ಮಾರ್ಕೆಟಲ್ಲಿ ನೋಡಿ. ಈ ಮಾರ್ಕೆಟ್ ಪ್ರತಿ ಗುರುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 2ರಿಂದ 3 ಗಂಟೆವರೆಗೆ ಭರ್ಜರಿಯಾಗಿ ನಡೀತೈತಿ. ಸೊ ಇಲ್ಲಿ ಎಲ್ಲ ಜಾತಿಯ ಆಕಳುಗಳು ಸಿಗ್ತವೆ. ಸೊ ಈ ವಿಡಿಯೋದಲ್ಲಿ ಜಾಸ್ತಿ ನಿಮಗೆ ಜವಾರಿ ಆಕಳ ಬಗ್ಗೆ ವಿಡಿಯೋ ಮಾಡಿದ್ದು ನೋಡಿ. ಸೊ ಸುಮಾರು ಜನ ಹೇಳ್ತಾ ಇದ್ರು ಜವಾರಿ ಆಕಳ ಬಗ್ಗೆ ವಿಡಿಯೋ ಮಾಡಿ ಅಂತಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಹಾವೇರಿ ಪೇಟೆ ಜಾಸ್ತಿ ಜವಾರಿ ಆಕಳು ಸಿಗ್ತಾವೆ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಇವತ್ತು ಜವಾರಿ ಆಕಳ ವಿಡಿಯೋ ಮಾಡಿದ್ದೀನಿ. ಬನ್ನಿ ಹಾಗಾದ್ರೆ ವಿಡಿಯೋ ಶುರು ಮಾಡೋಣ. ಓ ಹೇಗೈತೆ ನೋಡಿ ಜವಾರಿ ಆಕಳ, ಸಖತ್ತಾಗಿತ್ತು. ಜವಾರಿ. ಎಷ್ಟನೇ ಸೂಲು ಏನ್ರಿ ಇದು? ಎರಡನೇ ಸೂಲ. ಹಾಲು ಏನು ಕೊಟ್ಟಿದ್ದು ಫಸ್ಟ್ ಸೂಲು? ಹಾಲು ಏನಿದೆ? 1.5-2 ಲೀಟ್ರಾ? ಕಡೆಯಲ್ಲ ಆರಲ್ಲ? ಕಡೆಯಲ್ಲ. ಏನಿದ್ರಿ ವ್ಯಾಪಾರ ಇದಕ್ಕೆ?
50,000.
ಹಾಂ, 50,000.
50 50.
ಎಷ್ಟು ಮಂದಿ ಬಿಡಂಗಿದ್ದೀರಿ?
40ರ ಮೇಲೆ ಬಂದು.
40ರ ಮೇಲೆ. ಯಾವ್ರಣ್ಣ?
ಬಾಳಂಬಿಡಿ.
ಇದು ಬಾಳೆಂಬಿಡ. ಫೋನ್ ನಂಬರ್ ಹೇಳಿ ನಿಮ್ಮದು.
7483 68 77 14 14.
7483 68 77 24 14. ನಿಮ್ಮ ಹೆಸರು?
Raju Hire.
ರಾಜುನಾ? ಓಕೆ. ಜವಾರಿ ಆಕಳ.
ನಮ್ಮ ಸೌಕಾರ ವಿಡಿಯೋ ಮಾಡ್ತೀರಿ.
ಓ ಸಾರಿ ಸಾರಿ.
ನಮ್ಮ ಸೌಕಾರ ಹಿಡ್ಕರಿ. ನಮ್ದು ಇವ್ರು ಮಂಜೂರ್ ಸೌಕಾರ ನೋಡ್ರಿ.
ಹೌದ್ರಿ? ಹಾಂ ಹಾಂ. ಸೊ ನೋಡ್ತಿದ್ದಾರೆ ಜನರು, ಚೆನ್ನಾಗೈತೆ ನೋಡಿ. ಸೊ ಯಾರಿಗಾರು ಬೇಕಾದರೆ ಒಂದು ಒಳ್ಳೆ ವ್ಯಾಪಾರ ಆಗಲಿ ಅಂದರೆ ಸಿಗ್ತೈತಿ, ಕಾಲ್ ಮಾಡಿ ವಿಚಾರಿಸ್ಬೋದು. ಓ ಓ ಜವಾರಿ ಹಾಕ್ರಿ. ಎಷ್ಟನೇ ಸೂಲು ಅಂತ್ರಿ?
ಫಸ್ಟ್ನೇ ಸೂಲ್ ರೀ.
ಫಸ್ಟ್ನೇ ಸೂಲು. ಎರಡಲ್ಲಿ ನಾಲ್ಕಲ್ಲ ರೀ?
ಆರು ಕಡಿಯಲ್ಲ ಐತ್ರಿ.
ಕಡೆಯಲ್ಲಿ ಈಗ ಇನ್ನೆಷ್ಟು ದಿನ ಹೋಗ್ಬೋದು ರೀ?
ಇನ್ನೊಂದು ವಾರ ಹೋಗ್ಬೋದ್ರಿ ಅಷ್ಟೇ.
ಇನ್ನೊಂದು ವಾರ ಡೆಲಿವರಿಗೆ. ಓಕೆ. ಏನೈತ್ರಿ ವ್ಯಾಪಾರ?
ಇವತ್ತು 46,000 ಆಯ್ತು.
46,000. ಎಷ್ಟು ಬಂದು ಬಿಡಂಗಿದ್ರಿ?
42 ಬಂದ್ರೆ ಬಿಡ್ರಿ.
42. ಯಾವ ರೀ ಅಣ್ಣ?
ಇಲ್ಲೇ ಕರ್ಮತ್ತ ಐತಿ.
ಕರ್ಮತ್ತಲ್ಲಿ. ಫೋನ್ ನಂಬರ್ ಹೇಳಿ ನಿಮ್ಮದು.
900 89 89 966.
900 89 89 966. ನಿಮ್ಮ ಹೆಸರು?
ಪ್ರವೀಣ್ ಅಂತ, ಪ್ರವೀಣ್ ಅಂತ.
ಪ್ರವೀಣ್ ಅವ್ರದ್ದು ಜವಾರಿ ಆಕಳು ಕಡೆಯಲ್ಲಿ ನೋಡ್ರಿ, ಫಸ್ಟ್ ಸೂಲು ಅಂತೆ. ಸೊ ಯಾರಿಗೆ ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಎರಡನೇ ಸೂಲು.
ಎರಡನೇ ಸೂಲಿಂದಂತೆ. ಫಸ್ಟ್ನೇ ಸೂಲು ಹಾಲು ಏನು ಬಂದಿದೆ ರೀ?
ಏನು?
ಫಸ್ಟ್ನೇ ಸೂಲು ಹಾಲು 2 ಲೀಟ್ರ್, ಬೆಳಗ್ಗೆ 2 ಸಂಜೆ 2.
2 ಲೀಟರ್ ಬಂದತ್ರಿ.
ಮನೆದ?
ಮನೆದ ಆಕಳ.
ಫಸ್ಟ್ನೇ ಸೂಲು ಹೆಣ್ಣು ಗಂಡ ರೀ ಹೇಳಿದು?
ಹೋರಿಕರ ಹೇಳ್ದತ್ರಿ, ಹೋರಿಕರ ಐತ್ರಿ ಮನ್ಯಾಗ.
ಹೋರಿಕರ ಹೇಳಿದಿತ್ತು. ಹೋರಿಕರ ಐತೆ ಮನೇಲಿ. ಓಕೆ, ಕಡೆಲ್ಲ?
ಕಡಿಲ್ಲ.
ಓಕೆ, ಏನು ರೀ ವ್ಯಾಪಾರ?
45 ಆಯ್ತು.
45. ಎಷ್ಟು ಬಂದರೆ ಬಿಡಂಗಿದ್ದೀರಿ?
ಏನು ರೀ?
ಎಷ್ಟು ಬಂದರೆ ಬಿಡಂಗಿದ್ದೀರಿ?
ನಮ್ಮ ಅಣ್ಣಾರ ಅದಾರ ಇಲ್ಲಿ.
ಅಲ್ಲ, ಫೈನಲ್ ಹಂಗೆ ಒಂದು
ನಮ್ಮ ಅಣ್ಣಾರ ಅದಾರ.
ಸೊ ಫೈನಲ್ 40,000 ಬಂದರೆ ಬಿಡ್ತಾರೆ ನೋಡ್ರಿ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ, ಮಾತಾಡೋದು ವಿಚಾರಿಸ್ಬೋದು. ಫೋನ್ ನಂಬರ್ ಅಂತ ಹೇಳಿ ಸರ್ ನಿಮ್ಮದು.
98862 99 141.
98862 62 99 141. ನಿಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್ ಅವ್ರದ್ದು. ಸೊ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ಬೋದು ನೋಡ್ರಿ, ಮಾತಾಡ್ಬೋದು. ಜವಾರಿ ಆಕಳು ಚೆನ್ನಾಗೈತೆ. ಯಾವ್ರಂದ್ರೆ? ಯಾವ್ರಂದ್ರೆ?
ಕಲ್ಯಾಣ.
ಅದು ಕಲ್ಯಾಣ.
ಕಲ್ಯಾಣ.
ಯಾವ ತಾಲೂಕು ಬರುತ್ತೆ?
ಶಿಗ್ಗಾಂವ ತಾಲೂಕು.
ಶಿಗ್ಗಾಂವ್ ತಾಲೂಕು. ಓಕೆ. ಇದು ಜವಾರಿ ಬರ್ತೇನ್ರಿ ಪೂರ್ತಿ?
ಹಾಂ,
Pure jawari. Okay, so pure jawari ನೋಡಿ, ಚೆನ್ನಾಗೈತೆ. ಎಷ್ಟನೇ ಸೂಲಿಂದ ಸರ್ ಇದು?
ಎರಡನೇ ಸುಳ್ಳು.
ಎರಡನೇದು. ಹಾಲೇನು ಕೊಟ್ಟಿದ್ದೆ ಫಸ್ಟ್ನೇ ಸೂಲು?
4 ಲೀಟ್ರ್ ಕೊಟ್ಟಿದ್ರಿ.
ಎಷ್ಟು?
4 4 4 4.
6, 1 4, ಬೆಳಗ್ಗೆ 4 ಸಂಜೆ 4. ಓಕೆ ಓಕೆ. ಹಲ್ಲು?
ಆರಲ್ಲಿ ಐತ್ರಿ.
ಆರಲ್ಲು. ಏನಂತ್ರಿ ವ್ಯಾಪಾರ ಇದಕ್ಕೆ?
50,000.
56?
50 50.
50. ಎಷ್ಟು ಬಂದರೆ ಬಿಡಂಗಿದ್ರಿ?
45 ಬಂದ್ರೆ ಬಿಡ್ತೀವಿ.
45,000 ಬಂದರೆ ಬಿಡ್ತೀರಿ. ಯಾವ್ದು?
ಕಲ್ಲಾಪುರ.
ಹಾಂ, ಕಲ್ಲಾಪುರ.
ಕಲ್ಲಾಪುರ.
ಫೋನ್ ನಂಬರ್ ಒಂದು ಹೇಳಿ.
ಫೋನ್ ನಂಬರ್ ಬೋಲ್ ಮೇರ.
9741258790. ನಿಮ್ಮ ಹೆಸರು?
ಅಬ್ದುಲ್ ಖಾದರ್.
ಅಬ್ದುಲ್ ಖಾದರ್ ಹತ್ರ ಕಾಯಂ ಸಿಗ್ತಾವ್ರಿ ನಿಮ್ಮ ಹತ್ರ? ಆಕಳು ಕಾಯಂ ಸಿಗ್ತಾವ? Okay okay.
ಅದೊಂದು ಹೊರಗಡೆ ಮಾರ್ಕೊಂಬಲ್ಲ.
ಎಷ್ಟನೇ ಸುಲಿಂದ್ರಿ ಇದು?
ಎರಡನೇ ಸೋಲ.
ಎರಡನೇ ಸುಲು. ಹಾಲೇನು ಕೊಟ್ಟಿದೆ ಇದು?
ಹಾಲು 2.5ರಿಂದ 3 ಲೀಟ್ರ್ ಅಷ್ಟೇ ಹಾಲು.
2.5, ಬೆಳಗ್ಗೆ 2.5, ಸಂಜೆ 2.5. ಇದು ಜಾತಿಲಿ ಕ್ರಾಸ್ ಬರುತ್ತಾ ಜವಾರಿಲಿ?
ಜವಾರಿ ಅದ.
ಜವಾರಿ ಕಡೆಯಲ್ಲ?
ಹ್ಞೂ, ಕಡೆ ಅಲ್ಲ.
ಕಡೆಯಲ್ಲ. ಏನೈತ್ರಿ ವ್ಯಾಪಾರ ಇದಕ್ಕೆ?
55,000.
55,000. ಎಷ್ಟು ಬಂದ್ರೆ ಬಿಡಂಗಿದ್ದೀರಿ?
46 48.
46,000. ಓಕೆ, ಯಾವೂರಿಂದ ಬಂದಿರಿ?
ಮೋಟೆ ಮುಂಡ್ರ ಹತ್ರ ಅಳಲ್ಗೇರಿ.
ಅಳಿಲ್ಗಿರಿ. ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
97 411 26 919.
97 411 26 919. ನಿಮ್ಮ ಹೆಸರು?
ಪೂರ್ವಾಚಾರಿ ಬಡಿಗೇರ್.
ಹಾಂ, ಪೂರ್ವಾಚಾರಿ ಬಡ್ಗೆರದು.
ಪೂರ್ವಾಚಾರಿ ಬಡಿಗೇರ್.
ಚೆನ್ನಾಗೈತೆ ನೋಡ್ರಿ. ಸೊ ಯಾರಿಗಾರ ಬೇಕಾದರೆ ಸಿಗ್ಬೋದು, ಸಿಗುತ್ತೆ. ವ್ಯಾಪಾರ ಒಂದು ವೇಳೆ ವ್ಯಾಪಾರ ಆಗಲಿಲ್ಲ ಅಂದರೆ ವಿಚಾರಿಸ್ಬೋದು.
ತಾವು ಪ್ಯಾಂಟ್ನವ್ರಿಗೆ ಇದಕ್ಕೆ ತಲೆ ಹಾಕ್ತಾವ್ರಿ ಜಾಗ ಒಮ್ಮೆ ಬಂದಿಲ್ರಿ ಅದು.
ಅದೇ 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 ಅದೇ. ಅಜ್ಜರ ಎಷ್ಟನೇ ಸೂಲಿಂದ್ರಿ?
ಈಗ ಎರಡನೇದ್ರಿ.
ಎರಡನೇದು.
ಹಾಂ ರೀ.
ಫಸ್ಟ್ನೇ ಸೂಲ್ ಹಾಲೇನು ಕೊಟ್ಟಿದೆ?
2 ಲೀಟ್ರ್ ಕೊಟ್ಟೈತಿ.
ಎರಡು ಬೆಳಗ್ಗೆ ಎರಡು ಸಂಜೆ ಎರಡು, ಎರಡು ಎರಡು.
ಮುಂಜಾನೆ ಸಂಜೆಲೆ ಕುಡಿ. ಹಾಂ, ಎರಡು ಎರಡು, ಮುಂಜಾನೆ ಎರಡು, ಸಂಜೆಗೆ ಎರಡು.
ಇದು ಮನೆದ ಇದು?
ಹಾಂ, ಮನೆದು.
ಓಕೆ. ಹೆಣ್ಗರ ಹೇಳಿದೆ ಹೋರಿಕರ ಹೇಳಿದತ್ತು ಮೊದಲೇ ಸೂಲಲ್ಲಿ?
ಹಾಂ, ಹೋರಿಕರ.
ಹೋರಿಕರ ಹೇಳಿದತ್ತು. ಓಕೆ.
ಮತ್ತು ಹೋರಿಗೆ ಕಟ್ಸೀವಿ.
ಹೌದಾ, ಮೊದಲು ಹೋರಿಗೆ ಕಟ್ಸಿರಿ ಮತ್ತೆ. ಓಕೆ, ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಇದು ನಾವು 45 ಹೇಳ್ತೇವ್ರಿ.
45. ಹಾಂ, ಎಷ್ಟು ಬಂದು?
ಎಲ್ಲಾರು 38 ಮಟ್ಟ ಕೇಳ್ಯಾರ, ಕೊಟ್ಟಿಲ್ಲ.
ಹಾಂ,
ಎಷ್ಟು ಹೆಚ್ಚು ಕಮ್ಮು 40 40.
42 ಬಲ ಬಂದು ಬಿಡ್ತೀರಿ. ಯಾವರಿಂದ ಬಂದಿದ್ದೀರಿ?
ಹಿರೇ ಮುಗಿದ್ರು.
ಓಕೆ, ಫೋನ್ ನಂಬರ್ ಏನಾಯ್ತಾ?
ಫೋನ್ ನಂಬರ್ ಮನ್ಯಾಗ ಬಿಟ್ಟು ಬಂದಂತ ಬಿಟ್ಟು ಚಾರ್ಜ್ ಇಟ್ಟು ಬಾಯಲ್ಲಿ ಹೇಳಕ್ಕೆ ಬರೋದಿಲ್ಲ.
ಬಾಯ್ಲಿಲ್ಲ, ಹೇಳಕ್ಕೆ ಬರಲ್ಲ. ಓಕೆ, ಹಿರೇ ಮುಗ್ದೂರು. ನಿಮ್ಮ ಹೆಸರು?
ಚನ್ನಬಸಪ್ಪ.
ಚನ್ನಬಸಪ್ಪ ಅವ್ರದ್ದು ಆಕಳು. ಸೊ ಯಾರು ಬೇಕಾದ್ರೆ ಅವ್ರ ಊರು ಬೇಕಾದ್ರೆ ಹೋಗಿ ವಿಚಾರಿಸ್ಬೋದು ನೋಡ್ರಿ. ಜವಾರಿ ಆಕಳು ಸಖತ್ತಾಗೈತೆ.
ಇಲ್ಲೇ ಮಗಂದು ಐತಿ, ಕೊಡ್ಲಿರ.
ಹಾಂ, ಅವ್ರ ಫೋನ್ ನಂಬರು 6362994770. ನಿಮ್ಮ ಮಗನ ಹೆಸರು?
ಐತಿ ಮಗಂದ ಸೋಮಲಿಂಗ.
ಸೋಮಲಿಂಗಪ್ಪ. ಓಕೆ, ಸೊ ಅವ್ರಿಗೆ ಕಾಲ್ ಮಾಡಿದ್ರೆ ಹಸುಗಳ ಬಗ್ಗೆ ವಿಚಾರಿಸಿ ಹೇಳ್ತಾರೆ ನೋಡ್ರಿ, ವ್ಯಾಪಾರ ಆಗೈತೆ ಇಲ್ಲ ಅಂತಂದ್ಬಿಟ್ಟು. ಸೊ ಕೇಳ್ಬೋದು. ಸೊ ಹಿಂಗೈತೆ ನೋಡಿ ಹಿಂದ್ಗಡೆ.
ಏ ಒಟ್ಬಿಟ್ಟ ಮಲಿರ ನೀ ಹೆಂಗ್ ಮಾಡ್ತೀವ? ಐನಾರು ಮಾಡೋದು ಮಾಡ್ತಿಲ್ಲ. ಐನಾರು ದನ ತಿನ್ನೋ ಹೊತ್ನ್ಯಾಗ ಮ್ಯಾತ್ಗದವ.
ತಾರ ಕಟ್ಯಾರಿ ಆಡ.
ಹಾ, ಅಲ್ಲ ಅದಕ್ಕಾಯ್ತು ನಾನು ಮತ್ತ.
ಆಕಳ.
ಏನ್ ಹಾಕ ದನಕ ಹೇಳಕ್ ಬರಲ್ಲ, ಹಾಕ ಚಲೋ. ಹಾಂ, ಹಾಕ ಮೆತ್ತಗದವ ಹಂಗ ಮಲಿ ಕಡ್ಡಿ ಹಾಕ ಕಡ್ಡಿ
ಮೆತ್ತಗದಾವ್ರಿ. ಎಷ್ಟಕ್ಕೆ ಮುಗೀತಂತ್ರಿ? ಹಾಂ,
ನಮಸ್ಕಾರ.
ಹೇಳಾಕ್ತಾರ ನೋಡ್ರಿ ವಿಡಿಯೋ.
ಎಷ್ಟಕ್ಕಾಯ್ತ್ರಿ ಯಜಮಾನ್ರೆ? ಎಷ್ಟಕ್ಕೆ ಮುಗೀತು?
ಇದು 23.5 ಸರ್ ಅದು.
23,500. ಎಷ್ಟನೇ ಸೂಲಿಂದ್ರಿ?
ಇದು ಏಳನೇ ಸೂಲು ಆಗಿರ್ಬೋದು.
ಎರಡನೇ ಸೂಲು. ಹಾಲು ಏನು ಹೇಳಿದ್ದಾರೆ?
ಹಾಲು ಒಂದು 3 ಲೀಟ್ರ್ ಐತಿ ಸರ್.
3 ಲೀಟ್ರ್. ಓಕೆ, ಸೊ 23,500 ಮುಗಿದೈತೆ. ನೀವು ಮುಗಿಸ್ಕೊಟ್ರಿ?
ಅವ್ರ ಹಾಂ, ನಾವು.
ನೀವು ಮುಗಿಸ್ಕೊಟ್ರಾ? ಕ್ರಾಸ್ ಬಿಡು. ಎಷ್ಟನೇ ಸೂಲಿಂದ್ರಿ ಇದು?
ಇದು ಎರಡನೇ ಕರ.
ಎರಡನೇ ಕರ. ಕಡೆಯಲ್ಲ? ಕಡೆಯಲ್ಲ, ಆರಲ್ಲಿದೆ. ಹಾಲೇನು ಕೊಟ್ಟಿದ್ದಾರೆ ಫಸ್ಟ್ನೇ ಸೂಲು?
ಹಾಲು ಮೂರು ಮೂರು ಲೀಟ್ರ್ ಫಸ್ಟ್.
ಬೆಳಗ್ಗೆ 3, ಸಂಜೆ 3. ಸೊ ಕ್ರಾಸ್ ಬಿಡೋದು ನೋಡ್ರಿ ಇದು. ಏನಂತ್ರಿ ವ್ಯಾಪಾರ ಇದಕ್ಕೆ?
ಅದಕ್ಕೆ 42 ಹೇಳ್ರಿ.
42. ಎಷ್ಟು ಬಂದ್ರೆ ಬಿಡಂಗಿದ್ರಿ?
ಒಂದು 34 ಬಂದು ಬಿಡ್ತೇವೆ.
34,000. ಸೊ ಇದು ಕ್ರಾಸ್ ಬಿಡಲ್ರಿ?
ಹಾಂ, ಇದು ಕ್ರಾಸ್.
ಇದು ಚೆನ್ನಾಗೈತೆ ನೋಡ್ರಿ. ಸೊ ಇದು ಎಷ್ಟನೇ ಸೂಲ್ ರೀ?
ಅದು 3 ಎಕರೆ ಯಾಕದು.
ಇರಿ ಇರಿ, ಹಿಂದ್ಗಡೆ ಬರ್ತೀನಿ ಸ್ವಲ್ಪ. ಸೊ ಇಲ್ಲಿದೆ ನೋಡ್ರಿ.
ಮೂರನೇದು ಇದು?
ಹಾಂ, 3 ಎಕರೆ.
ಓಕೆ, ಹಲ್ಲ ಕಡೆಯಲ್ಲ?
ಹಾಂ, ಕಡೆ.
ಹಾಲೇನು ಬರ್ತಾವ?
ಹಾಲು 4 ಬರುತ್ತೆ ನೋಡ್ರಿ ಅದು.
ಬೆಳಗ್ಗೆ 4, ಸಂಜೆ 4.
ಬೆಳಗ್ಗೆ 4, ಸಾಯಂಕಾಲ 4.
ಓಕೆ, ಏನಂತ್ರಿ ವ್ಯಾಪಾರ ಇದಕ್ಕೆ?
ಅದಕ್ಕೆ 58 ಹೇಳಿ, 52 ಹೇಳಿದ್ರಿ.
52. ಎಷ್ಟು ಬಂದು ಬಿಡಂಗಿದ್ರಿ?
38 ಬಂದು ಬಿಡ್ತೇನೆ ನೋಡಿ, 38 ಬಂದು ಬಿಡ್ತೇನೆ ನೋಡಿ.
ಎಷ್ಟು? 38. ಸೊ 38 ಬಂದರೆ ಬಿಡ್ತಾರ ನೋಡಿ. ಆಲ್ಮೋಸ್ಟ್ ಎಲ್ಲ ಕ್ರಾಸ್ ಬಿಡ ತೊಗೊಂಬಂದಿದ್ದಾರೆ. ಇದು ಅದೇನಾ?
ಹಾಂ, ಇದು
ಇದು ಕ್ರಾಸ್ ಬಿಡ. ಇದು ಎಷ್ಟೇ ಸೂಲ್ ರೀ?
ಅದು 3 ಎಕರೆ ಅದ ರೀ.
ಇದು ಮೂರನೇದು. ಸೊ ನೋಡ್ಬೋದು, ಇದು ಮೂರನೇದಂತೆ. ಸೊ ಹಿಂಗೈತೆ ನೋಡ್ರಿ. ಇದು ಹಾಲೇನೈತೆ ರೀ?
ಹಾಲು 3 3 ಲೀಟರ್.
ಬೆಳಗ್ಗೆ 3, ಸಂಜೆ 3.
ಬೆಳಗ್ಗೆ 3 ಸಾವಿರ.
ಓಕೆ, ಏನೈತ್ರಿ ವ್ಯಾಪಾರ ಇದಕ್ಕೆ?
ಅದಕ್ಕೆ 38 ಇದೆ.
40?
38.
38. ಎಷ್ಟು ಬಂದು ಬಿಡಂಗಿದ್ರಿ?
32 ಬಂದು.
32,000. ಸೊ ಎಲ್ಲ ಕ್ರಾಸ್ ಬಿಡ ತೊಗೊಂಬರ್ತಾರೆ ನೋಡ್ರಿ ಇವರು. ನೀವು ಯಾವ್ರಿ ನಿಮ್ಮದು?
ನಮ್ಮದು ಕುರುಬುಗಳು.
ಕುರುಬಂಡ. ಕಾಯಂ ಸಿಗ್ತಾವ್ರಿ ಎಲ್ಲ ಕ್ರಾಸ್ ಬಿಡ.
ಹಾಂ, ಕಾಯಂ ಸರ್. ಕ್ಲಾಸ್ ಬಿಡ.
ಓಕೆ, ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
9731 0763 78.
9731 0763 78. ನಿಮ್ಮ ಹೆಸರು?
ಹಾಂ, 7. ರವಿ.
ರವಿ ಅಣ್ಣರು. ಓಕೆ, ಸೊ ನೋಡ್ಬೋದು. ಸೊ ನೋಡ್ಬಿಟ್ಟು ವಿಚಾರಿಸ್ಬಿಟ್ಟು ತೊಗೊಬೋದು. ರೇಟ್ ಏನೋ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ ವ್ಯಾಪಾರ. ಹೆಣ್ಗರ ಜವಾರಿನ ಇದು ಪ್ಯೂರ್?
ಜವಾರಿ ರೀ ಕರ, ಜವಾರಿ ಎರಡು ಕರ ಪಂಚರಿ ಆಕಳ.
ಅದೇ ಅದೇ ಜವಾರಿ ಹೆಣ್ಗರ ನೋಡ್ರಿ, ಸಖತ್ತಾಗೈತಿ. ಇದು ಅದ್ರ ತಾಯಿ ಹಿಂಗೈತಿ. ಎಷ್ಟೇ ಸೂಲಿಂದ ಕರ? ಎರಡನೇ ಸೂಲು. ಸೊ ಬ್ಯಾಕ್ ಸೈಡ್ ಹೆಂಗೈತಿ. ಹಾಲೇನು ಕೊಡ್ತಾ ಇದೆ ಈಗ? ಹಾಲ 3 ಲೀಟ್ರ್.
3 ಲೀಟ್ರ್ ಹೇಳೇನ್ರಿ. ಹಾಂ, 3 ಲೀಟ್ರ್ ಐತ್ರಿ.
ಬೆಳಗ್ಗೆ 3, ಸಂಜೆ 3. ಕಡೆಯಲ್ಲ?
ಏ ಆರಲ್ಲ ರೀ.
ಆರಲ್ಲ. ಏನು ವ್ಯಾಪಾರ?
38 ಹೇಳಿ ಸರ್.
38. ಎಷ್ಟು ಮಂದಿ ಬಿಡಂಗಿದ್ರಿ?
35 ಬಂದು ಕೊಡೋದು.
35. ಯಾವ್ರಂದ್ರೆ?
ಇಲ್ಲೇ ಹಾಲು.
ಹಾಲ್ಕಟ್ಟಿ. ಫೋನ್ ನಂಬರ್ ಅಂತ ಹೇಳಿ ನಿಮ್ಮದು.
63 64 111 727.
63 64 111 727. ನಿಮ್ಮ ಹೆಸರು?
ಮಾಬೂಲ್ ರೀ.
ಮಾಬೂಲಿ. ಓಕೆ, ಸೊ ಚೆನ್ನಾಗೈತೆ ನೋಡ್ರಿ. ಕರು ಸೇರ್ಕೊಂಡ್ಬಿಟ್ಟು 35 ಅಂದ್ರೆ ಲಾಸ್ಟ್ 35 ಫೈನಲ್ 35,000 ಕೊಡ್ತಾರಂತೆ. ಸೊ ವಿಚಾರಿಸ್ಬೋದು, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಮಾತಾಡಿದ್ರೆ. ಸೊ ಈಗ ನೋಡಿ ತೋಟ ಭಾಳ ಚಂದ ಐತಿ, ವಿಚಾರಿಸ್ಬೋದು. ಕರ
ಲೇ ತುಂಬ ಆಗೈತೆ ಅಕ್ಕಿ ಅಕ್ಕಿ ಕರೀದೆ ತುಂಬ ಆಗೈತೆ ನೋಡು.
ಏನ್ರಿ ಅಷ್ಟು ಕೊಟ್ರಾ? ನಮಸ್ಕಾರ.
ನಮಸ್ಕಾರ ಸರ್, ಈಗ ಬಂದ್ರಿ?
ಹಾಂ, ಭಾಳ ಅಲ್ಲಿ ಎತ್ತಿನ ಪೇಟೆಗಿದ್ದೆ. ಹಾಂ.